Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ತಮ್ಮೊಂದಿಗೆ ಶೇರ್ ಮಾಡಿಕೊಳ್ಳುತ್ತಿರುವ ವಿಷಯ, ಇಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳಲ್ಲಿ ಆರನೇ ತರಗತಿಯ ಪ್ರವೇಶಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಐದನೇ ಸುತ್ತಿನ ಸೀಟು ಹಂಚಿಕೆ ನಡೆಯುತ್ತದೆ ಇಲ್ವಾ ಎನ್ನುವಂತಹ ಕೆಲವೊಂದಿಷ್ಟು ಗೊಂದಲಗಳು ಪೋಷಕರಲ್ಲಿ ಇದೆ. ಹಾಗಾಗಿ ಈ ವಿಡಿಯೋವನ್ನು ನಾನು ಮಾಡ್ತಾ ಇದ್ದೀನಿ ಮತ್ತು ಕೆಲವೊಂದಿಷ್ಟು ಮಾಹಿತಿಗಳನ್ನು ಕೇಳೋದಕ್ಕೋಸ್ಕರವೇ ನಾನು ಈ ವಿಡಿಯೋ ಮಾಡಲಿಕ್ಕೆ ತಡವಾಯಿತು ಅಂತ ಹೇಳ್ತಾ ಇದ್ದೀನಿ. ನಿನ್ನೆ ದಿನ ನಾನು ಇಲ್ಲಿ ಕೆಲವು ಅಧಿಕಾರಿಗಳಿಗೆ ನಾನು ಈಗಾಗಲೇ ಕಾಲ್ ಮಾಡಿ ಕೇಳಿದಾಗ ಅವರೊಂದಿಷ್ಟು ಮಾಹಿತಿಯನ್ನು ತಿಳಿಸಿದ್ದಾರೆ. ಅದನ್ನು ತಮ್ಮೊಂದಿಗೆ ಇವತ್ತು ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ತಾವು ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳುತ್ತಾ, okay, let's begin the video. ಇಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಈಗಾಗಲೇ ನಾಲ್ಕು ಸುತ್ತುಗಳ ಸೀಟು ಹಂಚಿಕೆಯ ಪ್ರಕ್ರಿಯೆ ಮುಗಿದಿರುತ್ತದೆ. ಇಲ್ಲಿ ಅವರಿಗೆ ಅಡ್ಮಿಷನ್ ಮಾಡಲಿಕ್ಕೆ ಜೂನ್ ಹದಿನಾಲ್ಕರಂದು ಇಲ್ಲಿ ಕಡೆಯ ದಿನಾಂಕ ಅಂತ ನೀಡಲಾಗಿತ್ತು. ಅಂದರೆ ನಾಲ್ಕನೇ ಸುತ್ತಿನಲ್ಲಿ ಇಲ್ಲಿ ಸೆಲೆಕ್ಟ್ ಆದಂತಹ ವಿದ್ಯಾರ್ಥಿಗಳಿಗೆ. ಇನ್ನು ಮೂರನೇ ಸುತ್ತಿನಲ್ಲಿ ವಿಶೇಷ ವರ್ಗದ ವಿದ್ಯಾರ್ಥಿಗಳಿಗೆ ಇಲ್ಲಿ ಆಯ್ಕೆ ಪ್ರಕ್ರಿಯೆಗೆ ಅವಕಾಶವನ್ನು ನೀಡಲಾಗಿತ್ತು. ಅದರೊಂದಿಗೆ ಇಲ್ಲಿ ಕ್ರೈಸ್ ಅವರು ಅಂದರೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಧೀನದಡಿ ಬರುವಂತಹ ವಸತಿ ಶಾಲೆಗಳಲ್ಲಿ ಶೇಕಡ ಐವತ್ತರಷ್ಟು ಸೀಟುಗಳನ್ನು ವಿಶೇಷ ವರ್ಗದವರಿಗೆ ಎಕ್ಸಾಮ್ ಇಲ್ಲದೆ ಡೈರೆಕ್ಟಾಗಿ ಅಡ್ಮಿಷನ್ಗೆ ಅವಕಾಶವನ್ನು ಮಾಡಿಕೊಡಲಾಗಿತ್ತು. ಆದರೆ ಇಲ್ಲಿ ನಾಲ್ಕನೇ ಸುತ್ತಿನ ಸೀಟು ಹಂಚಿಕೆಯ ನಂತರ ಇಲ್ಲಿ ಬಹಳಷ್ಟು ಸೀಟುಗಳು ಇಲ್ಲಿ ಕೆಲವು ಜಿಲ್ಲೆಗಳಲ್ಲಿ ಈಗಾಗಲೇ ಭರ್ತಿಯಾಗಿವೆ ಅನ್ನುವಂಥ ಮಾಹಿತಿ ಇದೆ. ಇನ್ನು ನಾವು ಕೂಡ ನಮ್ಮ ಜಿಲ್ಲೆಯಲ್ಲೇ ಕೇಳಿದಾಗ ಇಲ್ಲಿ ಕೆಲವೊಂದು ಸೀಟುಗಳು ಖಾಲಿ ಉಳಿದಿವೆ ಅನ್ನುವಂತಹ ಮಾಹಿತಿಯೂ ಕೂಡ ಇದೆ. ಇಲ್ಲಿ ಸುತ್ತಮುತ್ತಲಿನ ವಸತಿ ಶಾಲೆಯ ಇಲ್ಲಿ ಅವರನ್ನು ಕೇಳಿದಾಗ ಅವರು ತಿಳಿಸಿದಂತಹ ಮಾಹಿತಿ ಇಲ್ಲಿ ನೇರವಾಗಿ ನಾವೇ ಇಲ್ಲಿ ಆಯ್ಕೆಯನ್ನು ಮಾಡಿಕೊಳ್ಳಲು ಬರುವುದಿಲ್ಲ. ಅದು ಏನಿದ್ದರೂ ಇಲ್ಲಿ ಕ್ರೈಸ್ ಅವರ ಮೂಲಕ, ತದನಂತರ ಇಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಮೂಲಕವೇ ಇಲ್ಲಿ ಆಯ್ಕೆ ಪ್ರಕ್ರಿಯೆ ನಡೆಯುತ್ತದೆ. ಒಂದು ವೇಳೆ ಈ ವರ್ಷ ಪೂರ್ತಿ ಇಲ್ಲಿ ಆ ವಿದ್ಯಾರ್ಥಿ ಶಾಲೆಗೆ ಬಂದು ತದನಂತರ ಏನಾದರೂ ಆ ವಿದ್ಯಾರ್ಥಿ ಟ್ರಾನ್ಸ್ಫರ್ ತೆಗೆದುಕೊಂಡು ಅಥವಾ ಟಿ ಸಿ ತೆಗೆದುಕೊಂಡು ಬೇರೆ ಶಾಲೆಗೆ ದಾಖಲಾತಿ ಆದಲ್ಲಿ ಮುಂದಿನ ವರ್ಷ ಏಳನೇ ತರಗತಿಯಿಂದ ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳಿಗಾಗಿ ಇಲ್ಲಿ ಡೈರೆಕ್ಟಾಗಿ ಅಡ್ಮಿಷನ್ ಮಾಡಲಿಕ್ಕೆ ಅರ್ಜಿಗಳನ್ನು ಇಲ್ಲಿ ಆಹ್ವಾನ ಮಾಡಲಾಗುತ್ತೆ. ಅದು ಜಿಲ್ಲಾ ಸಮಾಜ ಕಲ್ಯಾಣ ಅಧಿಕಾರಿಗಳ ಮೂಲಕ ಅಂತ ಅವರು ತಿಳಿಸಿದರು. ಹಾಗಾಗಿ ಇಲ್ಲಿ ನಾ ನಮ್ಮ ಶಾಲೆ ವಿದ್ಯಾರ್ಥಿಗಳು ಒಬ್ಬ ವಿದ್ಯಾರ್ಥಿ ಇಲ್ಲಿ ಸೆಲೆಕ್ಟ್ ಆಗಿದ್ದರು, ಆದರೆ ಆ ವಿದ್ಯಾರ್ಥಿ ಅಡ್ಮಿಷನ್ ಮಾಡಿಲ್ಲ. ಹಾಗಾಗಿ ಆ ಸೀಟನ್ನು ತಾವು ಹೇಗೆ ಭರ್ತಿ ಮಾಡ್ತೀರಿ ಅಂತಲೂ ನನಗೆ ಕೆಲವೊಂದಿಷ್ಟು ಗೊಂದಲಗಳಿದ್ದು ಆ ಶಾಲೆಯ ಪ್ರಾಂಶು ಪ್ರಾಂಶುಪಾಲರನ್ನು ಕೇಳಿದೆ. ಅವರು ಏನಿದ್ರೂ ಕೂಡ ಕ್ರೈಸ್ ಅವರ ಮೂಲಕವೇ ಇಲ್ಲಿ ಅಡ್ಮಿಷನ್ ಆಗುತ್ತೆ ಅಂತ ತಿಳಿಸಿದರು. ಹಾಗಾಗಿ ನಾನು ಮತ್ತೆ ನಿನ್ನೆ ದಿನ ಇಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಅಧಿಕಾರಿಗಳಿಗೆ ನಾನು ಕೇಳಿದಾಗ ಅವರು ತಿಳಿಸಿದ ಮಾಹಿತಿಯನ್ನು ಇವತ್ತು ತಮ್ಮೊಂದಿಗೆ ಶೇರ್ ಮಾಡ್ತೀನಿ. ಇಲ್ಲಿ ಕ್ರೈಸ್ ಅವರ ಮೂಲಕವೇ ನಮಗೆ ಮಾಹಿತಿ ಬರಬೇಕು ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ನಾವು ಯಾವಾಗಲೂ ಕೂಡ ಸಿದ್ಧತೆಯಲ್ಲಿರ್ತೇವೆ. ಒಂದು ವೇಳೆ ಇಲ್ಲಿ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಧಿಕಾರಿಗಳು ನಮಗೆ ಇನ್ನೊಂದು ಸುತ್ತಿನ ಸೀಟು ಹಂಚಿಕೆ ಲಿಸ್ಟನ್ನು ಬಿಡುಗಡೆ ಮಾಡಿ ಅಂತ ಹೇಳಿದಲ್ಲಿ ಅವರು ಮತ್ತೆ ಒಂದು ಸಿ ಸುತ್ತಿನ ಸೀಟು ಹಂಚಿಕೆ ಬಿಡುಗಡೆ ಮಾಡ್ತೀವಿ. ಅಲ್ಲಿ ಮೆರಿಟ್ ಪಟ್ಟಿ ಆಗಿರ್ಬೋದು, ಅದರೊಂದಿಗೆ ಅಲ್ಲಿ ಸರ್ಕಾರದ ಮೀಸಲಾತಿ ನೀತಿ ಮತ್ತು ವಿದ್ಯಾರ್ಥಿಗಳು ಆಯ್ಕೆ ಮಾಡಿಕೊಂಡಂತಹ ಇಲ್ಲಿ ಶಾಲಾವಾರು ಆದ್ಯತೆ, ಇವುಗಳ ಆಧಾರದ ಮೇಲೆ ಐದನೇ ಸುತ್ತಿನ ಸೀಟು ಹಂಚಿಕೆ ಬಿಡುಗಡೆ ಮಾಡಿ ಅಂತ ನಮಗೆ ಇನ್ಫಾರ್ಮೇಷನ್ ಬಂದಲ್ಲಿ ತಕ್ಷಣವೇ ನಾವು ಮತ್ತೊಂದು ಸುತ್ತಿನ ಸೀಟು ಹಂಚಿಕೆಯನ್ನು ಬಿಡುಗಡೆ ಮಾಡ್ತೀವಿ ಅಂತ ಅವರು ತಿಳಿಸಿದರು ನಿನ್ನೆ ದಿನ ನಾನು ಅವರಿಗೆ ಕೇಳಿದಾಗ. ಆದರೆ ಇಲ್ಲಿ ಕ್ರೈಸ್ ಅವರಿಗೆ ನಾನು ಈಗಾಗಲೇ ಕೇಳಿದೆ, ಅವರು ಹೇಳುವಂತಹ ಮಾಹಿತಿ ಏನು ಅಂದರೆ ಇಲ್ಲಿ ಪ್ರತಿಯೊಂದು ಶಾಲೆಯಲ್ಲಿಯೂ ಕೂಡ ಇಲ್ಲಿ ಮ್ಯಾಕ್ಸಿಮಮ್ ಆಗಿ ಅಡ್ಮಿಷನ್ ಆಗಿರುತ್ತದೆ, ಇನ್ನೊಂದು ಸುತ್ತಿನ ಸೀಟು ಹಂಚಿಕೆ ಬರುವುದು ಅನುಮಾನ ಅಂತ ಅವರು ತಿಳಿಸಿದರು. ಆದರೆ ಈಗ ಖಾಲಿ ಉಳಿದಿರುವ ಸೀಟುಗಳ ಭರ್ತಿ ಹೇಗೆ ಅಂತ ಅವರನ್ನು ಕೇಳಿದಾಗ ಅವರು ಹೇಳಿದ್ದು, ಒಂದು ವೇಳೆ ಸೀಟುಗಳ ಸಂಖ್ಯೆ ಹೆಚ್ಚಾದಲ್ಲಿ, ಕೆಲವು ಜಿಲ್ಲೆಗಳಲ್ಲಿ ಸೀಟುಗಳ ಸಂಖ್ಯೆ ಹೆಚ್ಚಾದಲ್ಲಿ ಮತ್ತೊಂದು ಸುತ್ತಿನ ಸೀಟು ಹಂಚಿಕೆಯನ್ನು ನಾವು ಬಿಡುಗಡೆ ಮಾಡಲಿಕ್ಕೆ ತಿಳಿಸ್ತೀವಿ. ಭಾಳ ಸಂಖ್ಯೆ ಕಡಿಮೆ ಇದ್ದಲ್ಲಿ ನಮಗೆ ಇನ್ನೂ ಮಾಹಿತಿ ಬರಬೇಕಾಗಿದೆ ಪ್ರತಿಯೊಂದು ಜಿಲ್ಲೆಯ ವಸತಿ ಶಾಲೆಗಳಿಂದ. ಆ ಮಾಹಿತಿ ಹೆಚ್ಚಿಗೆ ಬಂದಲ್ಲಿ, ವಿದ್ಯಾರ್ಥಿಗಳ ಸಂಖ್ಯೆಯಲ್ಲಿ ಖಾಲಿ ಸೀಟುಗಳು ಹೆಚ್ಚಾದಲ್ಲಿ ಮತ್ತೆ ನಾವು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದವರಿಗೆ ತಿಳಿಸ್ತೀವಿ ಅನ್ನುವಂತಹ ಮಾಹಿತಿಯನ್ನು ತಿಳಿಸಿದ್ದಾರೆ. ಒಂದು ವೇಳೆ ತಮಗೆ ಹತ್ತಿರವಿರುವಂತಹ ಸುತ್ತಮುತ್ತಲಿನ ಶಾಲೆಗಳಲ್ಲಿ ಏನಾದರೂ ಸೀಟುಗಳು ಖಾಲಿ ಉಳಿದಲ್ಲಿ, ತಮಗೆ ಸಂಬಂಧಿಸಿದ ಇಲ್ಲಿ ಆ ಕಾಸ್ಟ್ನ ಸೀಟು ಖಾಲಿ ಉಳಿದಲ್ಲಿ ತಾವು ಹೋಗಿ ಸ್ವಲ್ಪ ಮಾಹಿತಿಯನ್ನು ಕಲೆ ಹಾಕಬೇಕು. ಯಾಕಂದರೆ ಇಲ್ಲಿ ಕೆಲವು ಸಾರಿ ಏನಾಗುತ್ತೆ ಅಂದರೆ ಒಂದು ಎರಡು ಸೀಟುಗಳಿದ್ದಲ್ಲಿ ಜಿಲ್ಲಾವಾರು ಕೌನ್ಸಿಲಿಂಗ್ ಮೂಲಕವೇ ಇಲ್ಲಿ ಅರ್ಜಿಗಳನ್ನು ಭರ್ತಿ ಮಾಡಲಾಗುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ನಾನು ಈಗಾಗಲೇ ಮೊನ್ನೆ ದಿನ ಒಂದು ವಿಡಿಯೋ ಮೂಲಕ ತಿಳಿಸಿದ್ದೇನೆ. ಈಗಾಗಲೇ ಏಳನೇ ತರಗತಿಯಿಂದ ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಅರ್ಜಿಗಳನ್ನು ಆಹ್ವಾನ ಮಾಡಿರುತ್ತಾರೆ. ಅಂದರೆ ಅದು ಡೈರೆಕ್ಟಾಗಿ ಇಲ್ಲಿ ಎಕ್ಸಾಮ್ ಇಲ್ಲದೇ ಅವ್ರನ್ನ ಆಯ್ಕೆ ಮಾಡ್ಕೊಳ್ತಾರೆ. ಅದು ವಿಶೇಷ ವರ್ಗ ಆಗಿರ್ಬೋದು ಅಥವಾ ಸಾಮಾನ್ಯ ವರ್ಗವಾಗಿರ್ಬೋದು. ಅಲ್ಲಿ ಯಾವ ಸೀಟು ಖಾಲಿ ಇರುತ್ತೆ ಅದೇ ಸೀ ಅದೇ ಕಾಸ್ಟ್ ಆಗಿರ್ಬೋದು, ಅದೇ ಬಾಲಕ ಅಥವಾ ಬಾಲಿಕೆ ಆಗಿರ್ಬೋದು, ಅವ್ರನ್ನ ಆಯ್ಕೆಯನ್ನು ಮಾಡ್ಕೊಳ್ತಾರೆ. ಹಾಗಾಗಿ ಇಲ್ಲಿ ಇನ್ನೊಂದು ಸುತ್ತಿನ ಸೀಟು ಹಂಚಿಕೆ ಬಗ್ಗೆ ಬಹಳಷ್ಟು ಎಲ್ಲರಲ್ಲೂ ಗೊಂದಲ ಇದ್ದು, ಹೀಗಾಗಿ ನಾನು ಕೇಳಿದಾಗ ಈ ಮಾಹಿತಿ ಅವರು ತಿಳಿಸಿದ್ದಾರೆ. ಸ್ವಲ್ಪ ತಾವುಗಳು ಕೂಡ ಸುತ್ತಮುತ್ತಲಿನ ಶಾಲೆಗಳಲ್ಲಿ ವಿಚಾರಿಸಬೇಕು, ಒಂದು ಎರಡು ಸೀಟುಗಳು ಖಾಲಿ ಇದಾವ ಏನು ಅಂತ. ಒಂದು ವೇಳೆ ಇನ್ಫಾರ್ಮೇಷನ್ ಹೆಚ್ಚಿಗೆ ಬೇಕಾದಲ್ಲಿ ತಾವು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಇದ್ದಾರೆ ಜಿಲ್ಲಾವಾರು, ಅಲ್ಲಿ ತಾವು ಕೇಳಬೇಕಾಗುತ್ತೆ. ಇನ್ನು ನಾನು ಕೂಡ ಇನ್ನೊಂದೆರಡು ಮೂರು ದಿನಗಳ ಕಾಲ ವೇಟ್ ಮಾಡಿ ಮತ್ತೊಮ್ಮೆ ಮಾಹಿತಿಯನ್ನು ಕೇಳ್ತೀನಿ, ಏನು ಮುಂದಿನ ಸ್ಟೆಪ್ ಏನು ಅಂತ ಐದನೇ ಸುತ್ತಿಂದು. ಯಾಕಂದರೆ ಇಲ್ಲಿವರೆಗೂ ಕೂಡ ಐದನೇ ಸುತ್ತಿನವರೆಗೂ ಕೂಡ ಇಲ್ಲಿ ಯಾವುದೇ ಕೌನ್ಸ್ಲಿಂಗ್ ನಡೆದಂತಹ ಉದಾಹರಣೆ ಇಲ್ಲ. ಇಲ್ಲಿ ಹೈಯೆಸ್ಟ್ ಇದೇ ಸಾರಿ, ಕಳೆದ ಸಾರಿ ಮೂರು ಸುತ್ತಿನ ಸೀಟು ಹಂಚಿಕೆ ಆಗಿತ್ತು, ಈ ಬಾರಿ ನಾಲ್ಕು ಸುತ್ತಿನ ಸೀಟು ಹಂಚಿಕೆಯನ್ನು ಮಾಡಿದ್ದಾರೆ. ಹಾಗಾಗಿ ಇಲ್ಲಿ ತಾವು.